ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ. ಶನಿವಾರ ಬೆಳಿಗ್ಗೆನೇ ಸ್ಟವ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕಾರಣ ಏನಂತಂದರೆ, ಗುರುವಾರ ಮತ್ತು ಶುಕ್ರವಾರ ನಾನು ರಾಯಪುರ ನಮ್ಮ ಗುರುಗಳ ಒಂದು ಆಯ್ಕೆ ಆಗಿರೋ ಜಾಗಕ್ಕೆ ಹೋಗಿದ್ದೆ. ಹಾಗಾಗಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು ಹೋಗಿ ಬರೋ ತನಕ, ಹಾಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಂದು ರಾತ್ರಿ ಊಟ ಮಾಡಿ ಸ್ಟವೆಲ್ಲ ಒರೆಸ್ಲಿಕ್ಕಾಗಲಿಲ್ಲ. ಹಾಗೆ ಸಿಂಪಲಾಗಿ ಮೇಲ್ಮೇಲೆ ಹಾಗೆಲ್ಲ ಮಾಡ್ಕೊಂಡು ಮಲಗಿದ್ದಾಯಿತು. ಬೆಳಗ್ಗೆ ಎದ್ದು ಕ್ಲೀನಾಗೆಲ್ಲ ಸ್ಟವೆಲ್ಲ ಒರೆಸ್ಕೊಂಡು ಸ್ವಲ್ಪ ಅವರೆಕಾಳು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಸೋಯಾ ಚಂಕ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಹಾಕಿ ಟೊಮೊಟೊ ಬಾತ್ ಥರ ಮಾಡಿಬಿಡೋಣ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೀನಿ. ಹಾಗೆ ಸೋರೆಕಾಯಿ ಮತ್ತು ಖಾರ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ತೊಟ್ಟೆಲ್ಲ ಬಿಡಿಸಿ ಇಡಬೇಕು. ಸೋರೆಕಾಯಿ ಬೇಳೆ ಸಾಂಬಾರು ಮಾಡಬೇಕು. ಇಷ್ಟನ್ನು ಮಾಡ್ತಾ ಮನೆ ಕೆಲಸಗಳು ಮಾಡ್ತಾ ಸ್ವಲ್ಪ ವಿಚಾರಗಳು ಮಾತಾಡಲೇಬೇಕಾಗತ್ತೆ. ಏಕೆಂದರೆ ಪ್ರತಿಯೊಂದು ವೀಡಿಯೋದಲ್ಲೂ ಏನಾದರೂ ಒಂದು ಮಾಹಿತಿನ ಖಂಡಿತ ಕೊಡಬೇಕು. ಎಷ್ಟೋ ಸಲ ನಮ್ಗೆ ಗೊತ್ತಿದ್ದು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ. ನೀವು ಕೆಲಸ ಮಾಡೋ ಹಾಗೆ ನಾವು ಮಾಡೋದು, ಇದರಲ್ಲಿ ಏನು ಸ್ಪೆಷಲ್ ಇಲ್ಲ ಅಂತ ಹೇಳ್ತಾರೆ. ಇದು ಟ್ರಾವೆಲ್ ಟ್ರಾವೆಲಿಂಗ್ ಒಂದು ಲಾಗ್ ಅಂತೂ ಅಲ್ಲ, ಫುಡೀಸ್ ಲಾಗ್ ಅಂತೂ ಖಂಡಿತ ಅಲ್ಲ. ನಾವು ದಿನನಿತ್ಯ ನಾವು ಹೇಗಿರ್ತೀವೋ ಹಾಗೆ ನಾವು ದಿನನಿತ್ಯದ ಕೆಲ ಏನು ವೀಡಿಯೋನ ನಾವು ಮಾಡಬೇಕಾಗತ್ತೆ. ಹಾಗೆಯೇ ನನ್ನ ಆಫೀಸಲ್ಲಿ ವರ್ಕ್ ಮಾಡಬೇಕಾದ್ರೆ ಅದನ್ನೆಲ್ಲನೂ ವೀಡಿಯೋ ಮಾಡಲಿಕ್ಕೆ ಹಲೋ ಇಲ್ಲ ಅಲ್ಲಿ. ಹಾಗಾಗಿ ನನ್ನ ಇಚ್ಛೆಗೆ ಅನುಸಾರವಾಗಿ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಓಕೆ, ಬನ್ನಿ ಇವತ್ತಿನ ವಿಷಯದಲ್ಲಿ ಗುಟ್ಟನ್ನು ಎಷ್ಟು ಜನ ಮನಸ್ಸಿನೊಳಗಡೆ ಇಟ್ಕೊಂಡು ಅದನ್ನು ಗುಟ್ಟು ಗುಟ್ಟಾಗಿ ಇಟ್ಕೊಳ್ಳೋದಕ್ಕೆ ಹೆಣ್ಮಕ್ಳು ಇಷ್ಟಪಡ್ತೀರಾ? ಯಾಕೆಂದರೆ ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳು ಬಾಯಲ್ಲಿ ಸತ್ಯ ಅನ್ನೋದು ನಿಲ್ಲಲ್ಲ, ಯಾವ ವಿಚಾರನೂ ಗಳು ಅವ್ರ ಹೊಟ್ಟೆನಲ್ಲಿ ನಿಲ್ಲೋದಿಲ್ಲ, ಎಲ್ಲನೂ ಎಲ್ಲರ ಹತ್ರನೂ ಹೇಳ್ಕೊಳ್ತಾರೆ ಅಂತ. ಅದು ಎಷ್ಟರ ಮಟ್ಟ ಸತ್ಯ ಅಂತ ನನಗೆ ಗೊತ್ತಿಲ್ಲ. ಜೀವನದಲ್ಲಿ ಗುಟ್ಟನ್ನು ಗುಟ್ಟಾಗಿ ಇಡೋದು ಹೆಣ್ಮಕ್ಳು ಮಾತ್ರ ಅಂತ ನಾನು ಅಂದ್ಕೊಳ್ತೀನಿ. ಮಣ್ಣಲ್ಲಿ ಮಣ್ಣಾದ್ರೂ ಸಹ ಗುಟ್ಟು ಗುಟ್ಟಾಗೇ ಇರುತ್ತೆ ಹೊರತು ಅದನ್ನು ಯಾವುದೇ ಕಾರಣಕ್ಕೂ ಬಾಯಿ ಬಿಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಕೆಲವೊಂದು ವಿಚಾರಗಳಲ್ಲಿ ಕೆಲವು ವಿಚಾರಗಳನ್ನು ನಾವು ಹೇಳ್ಕೊಂಡ್ರೆ ನಮ್ಮ ಮರ್ಯಾದೆ ಹೋಗುತ್ತೆ, ನಮ್ಮ ಮಾನ ಹೋಗುತ್ತೆ, ನಮ್ಮ ಗೌರವಕ್ಕೆ ಧಕ್ಕೆ ಬರುತ್ತೆ, ಮಾನ ಮರ್ಯಾದೆ ಧಕ್ಕೆ ಬರುತ್ತೆ ಅನ್ನೋ ವಿಚಾರ ಬಂದಾಗ ಹೆಣ್ಮಕ್ಳು ಅಂಥ ವಿಚಾರಗಳನ್ನು ಖಂಡಿತ ಬಾಯಿ ಬಿಡಲಿಕ್ಕೆ ಹೋಗೋದಿಲ್ಲ. ಕೆಲವೊಬ್ಬರು ಮನಸ್ಸಿನಲ್ಲಿ ಅದು ನೋವು ಆಗ್ತಾಯಿದೆ ನನಗೆ ತುಂಬ ಅಂದ್ಕೊಂಡು ಬೇರೆಯವ್ರ ಹತ್ರ ಹೇಳಿದ್ರೆ ಖಂಡಿತ ಅದು ಸೇಫ್ ಇದೆಯಾ ಅಂತಂದರೆ ಖಂಡಿತ ಇಲ್ಲ. ನಿಮ್ಮ ಕಷ್ಟನೋ ಸುಖನೋ, ನೀವು ಕಣ್ಣೀರು ಇಡ್ತೀರಾ, ದುಃಖ ಪಡ್ತೀರಾ, ಸಂಕಟ ಪಡ್ತೀರಾ ಗೊತ್ತಿಲ್ಲ, ಆದರೆ ಎಂಥ ನೋವಾಗಿರಲಿ, ಎಂಥ ಅವಮಾನಕರ ವಿಚಾರವಾಗಿರಲಿ, ಇಂಥ ವಿಷಯಗಳನ್ನು ಯಾವುದೇ ಕಾರಣಕ್ಕೂ ಸ್ನೇಹಿತ ಅಥವಾ ಸ್ನೇಹಿತೆಯರ ಹತ್ರ ಅಥವಾ ನಾವು ಮದುವೆ ಆಗ್ತಕ್ಕಂಥ ಹುಡುಗ ಹುಡುಗಿಯರ ಹತ್ರ ಖಂಡಿತ ಹೇಳ್ಕೊಳ್ಳೋಕೆ ಹೋಗಬಾರ್ದು. ಯಾಕೆಂದರೆ ಮುಂದೆ ಎಲ್ಲ ಸಮಯನೂ ಒಂದೇ ಥರ ಇರೋದಿಲ್ಲ. ಪ್ಲೇಟ್ ಮೊಗ್ಚಾಕ್ದಂಗೆ ಮೊಗ್ಚಾಕ್ಬಿಟ್ಟು ಕೆಲವರು ಅದರಿಂದ ಬೇಳೆಕಾಳು ಬೇಯಿಸ್ಕೋಬೋದು, ಇನ್ನು ಕೆಲವರು ದ್ವೇಷ ಸಾಧಿಸ್ಬೋದು. ಅದರಿಂದ ಸ್ವಲ್ಪ ಗಲಾಟೆಗಳು, ನೋವುಗಳು, ದುಃಖಗಳು, ಕೋಪ, ಗಂಡ ಹೆಂಡತಿ ದೂರ ಆಗೋದು, ಲವರ್ಸ್ಗಳು ದೂರ ಆಗೋದು, ಈ ಥರ ಎಲ್ಲ ಆಗ್ಬೋದು. ನಿಜವಾಗ್ಲೂ ಗುಟ್ಟು ಎಷ್ಟೇ ನೋವು ಅನುಭವಿಸಿರಲಿ, ಗುಟ್ಟನ್ನು ಗುಟ್ಟಾಗೆ ಇಟ್ಕೊಂಡಿರೋಣ. ಹಾಗೆ ಯಾಕೆ ಈ ಗುಟ್ಟನ್ನು ಏನು ಸ್ನೇಹಿತರ ಹತ್ರ ಹೇಳ್ಕೊಬಾರ್ದು, ಸ್ನೇಹಿತರ ಹತ್ರ ಹೇಳ್ಕೊಂಡ್ರೆ ಮನಸ್ಸಿಗೆ ಏನೋ ಸಮಾಧಾನ ಅಂತ ನಾವು ಅಂದ್ಕೊಳ್ತೀವಿ. ಖಂಡಿತ ಅದು ನಮ್ಮ ಭ್ರಮೆ. ಕೆಲವೊಬ್ಬರು ಭ್ರಮೆ ಲೋಕದಲ್ಲಿ ಇರ್ತಾರೆ. ನಮ್ಮ ಮನಸ್ಸಲ್ಲಿರೋದೆಲ್ಲ ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಏನೋ ಸಮಾಧಾನ ಅಪ್ಪ ನನಗೆ ಅಂದ್ಬಿಟ್ಟು ಸಮಾಧಾನ ಪಟ್ಕೊಳ್ತಾರೆ. ಖಂಡಿತವಾಗ್ಲೂ ಅಂಥವ್ರ ಸ್ನೇಹ ಅಂತೂ ಖಂಡಿತ ಮಾಡೋದಕ್ಕೆ ಹೋಗಲೇಬೇಡಿ. ಗೊತ್ತಾಗುತ್ತೆ ನಿಮಗೆ, ಒಬ್ಬ ಒಬ್ಬರು ಹೊಸದಾಗಿ ಸ್ನೇಹಿತರ ಆಗಿದ್ದಾರೆ ಅಂತಂದರೆ ಯಾವತ್ತೂ ಬೇರೆಯವರ ವಿಚಾರವನ್ನು ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ದಾರೆ ಅಂತ ಅಂತಾರೋ ಮಾತಾಡ್ತಾರೋ ಅವತ್ತು ತಿಳ್ಕೊಂಬಿಡಿ, ನಾನು ಈ ವ್ಯಕ್ತಿ ಹತ್ರ ಅಥವಾ ನಾನು ಈ ಹೆಣ್ಮಗಳ ಹತ್ರ ನನ್ನ ವಿಚಾರವನ್ನು ಹೇಳಿದ್ರೆ ಖಂಡಿತ ಅದು ಗುಟ್ಟು ಗುಟ್ಟಾಗಿರೋದಿಲ್ಲ, ರಟ್ಟಾಗುತ್ತೆ ಅಂತಲೇ ತಿಳ್ಕೊಳ್ಳಿ. ಇನ್ನೊಂದು, ನಮ್ಮ ವಿಚಾರವನ್ನು ನಮಗೆ ಆ ಕಷ್ಟ ನೋವು ಸುಖ ಸಂತೋಷ ಏನೇ ವಿಚಾರವನ್ನು ಇನ್ನೊಬ್ರಿಗೆ ಹೇಳ್ಕೊಂಡ್ರೆ ಏನು ಸಿಗುತ್ತೆ? ಖಂಡಿತ ಅದರಿಂದ ಏನಾರು ಡಬಲ್ ಸಂತೋಷ ಸಿಗುತ್ತಾ ಅಥವಾ ದುಃಖ ಏನಾರ ಪರಿಹಾರ ಆಗಿಬಿಡುತ್ತಾ? ಖಂಡಿತ ಇರೋ ಇರಲ್ಲ. ಅದು ಖುಷಿ ವಿಚಾರ ಆಗಿರಲಿ, ದುಃಖದ ವಿಚಾರ ಆಗಿರಲಿ, ಎಂಥ ವಿಚಾರ ಆಗಿದ್ರೂ ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ರೆ ನೋವೇ ಹೊರತು, ಕಣ್ಣೀರೇ ಹೊರತು, ಚುಚ್ಚು ಮಾತುಗಳೇ ಹೊರತು ಖಂಡಿತ ಒಳ್ಳೆ ಒಪಿನಿಯನ್ ಅಂತೂ ಖಂಡಿತ ಬರೋದಿಲ್ಲ. ಆಯಿತಾ? ಯಾವುದೇ ವಿಚಾರ ಆಗಿರಲಿ, ಅಥವಾ ಒಂದು ಒಳ್ಳೆ ಕೆಲಸ ನೀವು ಮಾಡ್ತಾಯಿದ್ದೀನಿ, ಒಳ್ಳೆ ಕೆಲಸನ ಶುರು ಮಾಡಬೇಕು, ನಾನು ಇಂಥ ಸ್ಥಳಕ್ಕೆ ಹೋಗಬೇಕು, ನಾನು ಒಡವೆ ಮಾಡಿಸ್ಕೋಬೇಕು, ಸೈಟ್ ತೊಗೋಬೇಕು, ಮನೆ ಮಾಡಬೇಕು, ಬ್ಯಾಂಕಿಗೆ ಲೋನ್ ಹಾಕಿ ಲೋನ್ ಮಾಡ್ಕೊಳ್ಬೇಕು, ಅಥವಾ ನನ್ನ ಮದುವೆ ಫಿಕ್ಸ್ ಆಗಿದೆ, ಒಂದು ಒಳ್ಳೆ ಹುಡುಗ ಬಂದಿದ್ದಾನೆ, ಅವನಿಗೆ ಇಷ್ಟೊಂದು ಸ್ಯಾಲ್ರಿ ಇದೆ, ಈ ಥರ ಮನೆ ಕಡೆ ಇದ್ದಾರೆ, ಮನೆ ಕಡೆ ಈ ಥರ ಚೆನ್ನಾಗಿದ್ದಾರೆ, ಇಂಥ ವಿಚಾರಗಳನ್ನು ಖಂಡಿತ ಹೇಳ್ಕೊಬೇಡಿ. ಏನು ಮೇಡಮ್ ನೋವಿನ ವಿಚಾರನ ಹೇಳ್ಕೊಬೇಡ ಅಂತ ಹೇಳ್ತೀರಾ, ಖುಷಿ ವಿಚಾರನೂ ಹೇಳ್ಕೊಬೇಡ ಅಂತ ಹೇಳ್ತೀರಲ್ಲ ಅಂತಂದಾಗ, ನಿಜವಾಗ್ಲೂ ನಮ್ಮ ಕೆಲವೊಂದು ಮನುಷ್ಯರಿಗಿಂತ ಹೆಚ್ಚಾಗಿ ನಮ್ಮ ಸುತ್ತಮುತ್ತ ಒಂದು ನೆಗೆಟಿವ್ ಎನರ್ಜಿ ಅನ್ನೋದಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ನಾವು ಬಾಯಿ ಬಿಟ್ಟು ನಾವು ಒಬ್ಬರೇ ಮಾತಾಡ್ಕೊಳ್ಳಿ ಅಥವಾ ಬೇರೆಯವ್ರ ಹತ್ರನೇ ಹೇಳಿ, ಒಂದು ಸಲ ಬಾಯಿಂದ ಹೊರಗಡೆ ಬಂದರೆ ಕೆಲವೊಂದು ವಿಚಾರಗಳು ಖಂಡಿತ ನಡೆಯೋದಿಲ್ಲ. ನೀವು ಒಂದು ಸಲ ಪ್ರಯತ್ನ ಪಡೋದಕ್ಕೆ ಹತ್ತು ಸಲ ಪ್ರಯತ್ನ ಪಟ್ಟರೂ ಆ ಕೆಲಸ ಫೇಲ್ ಆಗುತ್ತೆ. ಅದಕ್ಕೆ ಹೇಳಿದ್ದು, ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಯಾರಿಗೂ ಗೊತ್ತಾಗೋದು ಬೇಡ ಅಂತ. ಕೆಲವೊಂದು ಸಲ ತಾನಾಗೇ ಗೊತ್ತಾಗುತ್ತೆ ಅಥವಾ ಬೇರೆಯವ್ರ ಮುಖಾಂತರ ಗೊತ್ತಾದಾಗಲೂ ಸಂಪೂರ್ಣವಾಗಿ ವಿವರವಾಗಿ ಯಾವುದನ್ನು ಹೇಳಬಾರ್ದು. ಈಗ ಏನಕ್ಕಮ್ಮ ಬ್ಯಾಂಕಿಗೆ ಹೋಗಿದ್ದೆ, ಏನಕ್ಕೆ ಒಡವೆ ಅಂಗಡಿಗೆ ಹೋಗಿದ್ದೆ, ಅವ್ರು ಯಾರು ನಿನ್ನ ಜೊತೆ ಬಂದಿದ್ದವರು ಅಂತಂದಾಗ ಸುಮ್ಮನೆ ಹಾಗೆ ಮಾತಾಡಿ, ಹಾಂ ಕೆಲಸ ಇತ್ತು ಹೋಗಿದ್ದೆ, ಹಾಂ ಕೆಲಸ ಇತ್ತು ಸೈಟ್ನವರಲ್ವಾ, ಹೀಗೆ ಯಾರಿಗೋ ಬೇಕಾಗಿತ್ತು ಕೇಳಿದೆ, ಹೌದು ಅವ್ರು ನನ್ನ ಫ್ರೆಂಡ್. ಈಗ ನಿಮ್ಮ ಅಕಸ್ಮಾತ್ ಮದುವೆ ಸೆಟ್ಟಾಗಿರೋ ಹುಡುಗ ನಿಮ್ಮ ಜೊತೆಲಿ ಇದ್ರೂ ಸಹ ಹಾಂ ನನ್ನ ಫ್ರೆಂಡು ಅಥವಾ ನಮ್ಮ ಕಸಿನು, ನಮ್ಮ ಅತ್ತೆ ಮಗ, ಈ ಥರ ಒಂದು ಹೇಳ್ಕೊಳ್ಳಿ. ಖಂಡಿತ ಇದರಿಂದ ನಿಮಗೆ ಒಳ್ಳೆಯದು ಹೊರತು ಖಂಡಿತ ಕೆಟ್ಟದಾಗೋದಿಲ್ಲ. ಕೆಲವೊಂದು ನೆಗೆಟಿವ್ ಎನರ್ಜಿ ನಮ್ಮ ಸುತ್ತಮುತ್ತ ಮನುಷ್ಯರ ಬಾಯಲ್ಲೇ ಬರಬೇಕು ಅನ್ನೋದೇನಿಲ್ಲ, ಮನುಷ್ಯರಿಂದನೇ ನೆಗೆಟಿವ್ ಆಗಬೇಕು ಕೆಟ್ಟದಾಗಬೇಕು ಅನ್ನೋ ಅನ್ನೋದೇನಿಲ್ಲ. ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಒಂದು ನೆಗೆಟಿವ್ ವೈಬ್ರೇಷನ್ ಏನಿರುತ್ತೆ, ನೆಗೆಟಿವ್ ಎನರ್ಜಿ ಏನಿರುತ್ತೆ, ಅದು ನಮ್ಮ ಕೆಲಸಗಳನ್ನು ಆಗಲಿಕ್ಕೆ ಖಂಡಿತ ಬಿಡೋದಿಲ್ಲ.
ಕೆಲವೊಂದು ಸಲ ಹಣೆ ಬರಹದಲ್ಲಿ ಪ್ರಯತ್ನ ಪಟ್ಟರೆ ಕೆಲಸ ಆಗುತ್ತೆ ಅನ್ನೋದಿರುತ್ತೆ. ಅದೇ ಥರನೇ ಕೆಲವೊಂದು ವಿಚಾರಗಳನ್ನ ಬಾಯಿ ಮುಚ್ಕೊಂಡಿದ್ರೇ ಎಲ್ಲ ಕೆಲಸನೂ ಒಳ್ಳೆ ರೀತಿಯಾಗಿ ಆಗುತ್ತೆ ಅಂತಲೂ ಸಹ ಬ್ರಹ್ಮ ಬರೆದಿರ್ತಾನಂತೆ. ಆದರೆ ಸುತ್ತ ನಮ್ಮ ಸುತ್ತಮುತ್ತ ಇರುತ್ತಂತೆ, ಆ ಥರ ಒಂದು ಪಾಸಿಟಿವ್ ಎನರ್ಜಿ ಇರುತ್ತಂತೆ. ಆವಾಗ ನಾವೇನು ಮಾಡಬೇಕು, ಯಾವುದೇ ವಿಚಾರವನ್ನು ಹೇಳ್ಕೋಬಾರ್ದು. ಹಾಗಾಗಿ ಹೇಳಿದ್ದು, ನಮ್ಮ ಬಾಯಿಂದ ಹೊರಗಡೆ ಬರ್ತಕ್ಕಂತಹ ವಿಚಾರನ ಸ್ನೇಹಿತೆ ಸ್ನೇಹಿತರ ಹತ್ರ ಖಂಡಿತ ಕೆಲವು ವಿಚಾರಗಳನ್ನ ಹೇಳ್ಕೊಳ್ಳೇಬೇಡಿ ಅಂತ ಹೇಳ್ತೀನಿ. ಹಾಗೆಯೇ ಕೆಲವೊಂದು ಸ್ನೇಹಿತರಲ್ಲಿ ಒಂದೊಂದು ಕೆಲವೊಂದು ವಿಚಾರಗಳು ಇರುತ್ತೆ. ನಮ್ಮ ಮನೆಯಲ್ಲಿ ಏನೇ ಮಾಡಿದರೂ ತೊಗೊಂಡೋಗಿ ಕೊಡೋದು, ಅವ್ರ ಬಟ್ಟೆನ ನಾವು ಹಾಕ್ಕೊಳ್ಳೋದು, ನಮ್ಮ ಬಟ್ಟೆ ಅವ್ರು ಹಾಕ್ಕೊಳ್ಳೋದು, ಒಡವೆಗಳನ್ನು ಹಾಕ್ಕೊಳ್ಳೋದು, ಆಮೇಲೆ ಆ ರೂಮಿಗೆ ಕೂತ್ಕೊಂಡು ಗಂಟೆಗಟ್ಟಲೆ ಬೆಡ್ರೂಮಲ್ಲಿ ಕೂತ್ಕೊಂಡು ಮಾತಾಡೋದು, ಅಥವಾ ಒಂದು ನೈಟ್ ಅವ್ರ ಮನೆಯಲ್ಲೇ ಉಳ್ಕೊಳ್ಳೋದು, ಅಥವಾ ಒಂದು ಒಂದು ನೈ ಒಂದು ದಿನ ಪೂರ್ತಿ ಅವ್ರ ಮನೆಯಲ್ಲೇ ಉಳ್ಕೊಂಡು ಅವ್ರ ಮನೇಲಿ ಊಟ ಮಾಡ್ಕೊಂಡು ತಿನ್ಕೊಂಡಿರೋದು ಎಷ್ಟರ ಮಟ್ಟಕ್ಕೆ ಸರಿ? ಅದರಲ್ಲೂ ಹೆಣ್ಮಕ್ಳು ಒಂದು ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಾಗಿರಲಿ, ಕೆಲ್ಸಕ್ಕೆ ಹೋಗ್ತಕ್ಕಂತಹ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇರೋದು, ಅಥವಾ ಮದುವೆ ಆಗಿರ್ತಕ್ಕಂತಹ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇರೋದು ಈ ವಿಚಾರನ. ಏಕೆಂದರೆ ಓದ್ತಾ ಇರೋ ಮಕ್ಕಳ ಬಗ್ಗೆನೇ ಬೇರೆ ಥರ ವಿಚಾರ ಇರುತ್ತೆ. ಖಂಡಿತ ಬೇರೆಯವ್ರ ಮನೆಗೆ ಬಿಡೋದೇ ತಪ್ಪು ಓದ್ತಾ ಇರೋ ಮಕ್ಕಳನ್ನ. ಕೆಲ್ಸಕ್ಕೆ ಹೋಗ್ತಕ್ಕಂತಹ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಅಥವಾ ಮದುವೆ ಆಗಿರ್ತಕ್ಕಂಥ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಸ್ನೇಹಿತರನ್ನ ಅಥವಾ ಸ್ನೇಹಿತೆರೆಯನ್ನು ಮನೆಗೆ ಕರ್ಕೊಂಡು ಬರೋದು ಎಷ್ಟು ಮುಖ್ಯ, ಖಂಡಿತ ಎಷ್ಟು ಸರಿ ಅಂತ ಹೇಳಿ ನೀವೇ. ಖಂಡಿತವಾಗ್ಲೂ ಇಂಥ ಸ್ನೇಹ ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ, ಅದಂತೂ ನಿಜ. ಯಾವತ್ತೂ ನಮ್ಮ ಮದುವೆಗೂ ಮುಂಚೆ ನಾವು ಸ್ನೇಹಿತೆ ಮನೆಗೆ ಹೋಗಿದ್ದೀವಿ, ಜಸ್ಟ್ ಊಟ ಮಾಡಿದ್ವಿ, ಬಂದಿದ್ದೀವಿ, ಓಕೆ. ಉಳ್ಕೊಳ್ಳೋದು ಅಷ್ಟೊಂದು ಸೇಫ್ಟಿನೂ ಅಲ್ಲ, ಒಳ್ಳೆಯದು ಅಲ್ಲ. ಆ ಒಂದು ಕೆಲವೊಂದು ಕ್ಷಣಗಳಲ್ಲಿ ಮಾತುಗಳು ಬಂದ್ಬಿಡ್ತವೆ. ಎಷ್ಟೋ ಸಲ ನಾ ಅವರು ನಮಗೆ ಒಳ್ಳೇದು ಮಾಡಿದ್ರು, ಅವ್ರ ಮನೆಯಲ್ಲಿ ಉಳ್ಕೊಳ್ಳೋ ಯೋಗ್ಯತೆ ನಮಗಿದ್ರೂ ಕೆಲವೊಂದು ಸರಿ ನಮಗೆ ಅವರನ್ನು ಕರೆಯೋ ಯೋಗ್ಯತೆ ಇರೋದಿಲ್ಲ. ಅಂತಹ ಸಂದರ್ಭ ಬಂದ್ಬಿಡುತ್ತೆ. ಹಾಗಾಗಿ ಖಂಡಿತ ಬೇರೆಯವ್ರ ಮನೆಯಲ್ಲಿ ಒಂದು ಒಂದು ಮೇ ಒಂದು ರೀತಿ ಹೇಳ್ಕೋಬೇಕಂದ್ರೆ ಸೇ ಸೇಫ್ ಇರೋದಿಲ್ಲ ಬೇರೆಯವ್ರ ಮನೆಯಲ್ಲಿ ಅಂತಲೇ ಹೇಳ್ತೀನಿ. ಅದು ಮಾತಿನ ಮುಖಾಂತರನೇ ಆಗಿರ್ಬೋದು ಅಥವಾ ನೋಟದ ಮುಖಾಂತರನೇ ಆಗಿರ್ಬೋದು, ಬೇರೆ ರೀತಿನಾರ ಆಗಿರ್ಬೋದು, ಖಂಡಿತ ಸೇಫ್ಟಿ ಅಂತೂ ಖಂಡಿತ ಇರೋದಿಲ್ಲ. ಅಂಥ ಸ್ನೇಹಗಳು ಜಾಸ್ತಿ ದಿನ ಉಳಿಯೋದೇ ಇಲ್ಲ ಅಂತ ಹೇಳ್ತೀನಿ. ಹಾಗೆ ಮದುವೆ ಆದಮೇಲೆ ಗಂಡು ಮಕ್ಕಳು ತಮ್ಮ ಸ್ನೇಹಿತರನ್ನ ಮಕ್ ಮನೆಗೆ ಕರ್ಕೊಂಡು ಬಂದರೆ ಮಾತ್ರ ಸಂಸಾರ ಅಂತೂ ಖಂಡಿತ ಚಿತ್ರಾನ್ನ ಆಗ್ಬಿಡತ್ತೆ. ಯಾವತ್ತೂ ಸ್ನೇಹಿತರನ್ನ ನಮ್ಮ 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 ಫ್ಯಾಮಿಲಿ ಮಧ್ಯದಲ್ಲಿ ಸೇರಿಸ್ಕೊಳ್ತೀವೋ, ಅದು ಹೆಣ್ಣಾಗಲಿ ಗಂಡಾಗಲಿ, ಗಂಡ ಹೆಂಡತಿ ಮಧ್ಯದಲ್ಲಿ ಸೇರಿಸ್ಕೊಳ್ತೀವೋ, ಆ ಸಂಸಾರ ಖಂಡಿತ ಎಲ್ಲಿ ನೆಮ್ಮದಿಯಾಗಿದೆ ಹೇಳಿ? ಗಂಡ ಹೆಂಡತಿ ಜಗಳ ಆಗಿರೋದನ್ನ ಇಬ್ಬರೂ ತೊಗೊಂಡೋಗಿ ಅವ್ರ ಹತ್ರ ಹೇಳ್ತೀರಾ, ಇಬ್ಬರು ಅವ್ರ ಮನಸ್ಸಿಗೆ ಬಂದಂಗೆ ಅವರು ಇಬ್ರಿಗೂ ಹೇಳ್ತಾರೆ. ಈ ಮಧ್ಯದವರಿಂದ ಸ್ವಲ್ಪ ಜಗಳ, ಕದನಗಳು, ಕಿತ್ತಾಟಗಳು ದೂರ ಆಗೋದು ಅಥವಾ ಸ ಜೀವಕ್ಕೆ ಒಂದು ಸಂಸ್ಕಾರ ತಂದ್ಬಿಡ್ಬೋದು. ಹಾಗಾಗಿ ಈ ಮದುವೆ ಆಗಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಸ್ನೇಹಿತೆಯ ಸ್ನೇಹಿತರನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗೋದು ಅಷ್ಟು ಒಳ್ಳೆಯದು ಅಲ್ಲ, ಸೇಫ್ಟಿನೂ ಅಲ್ಲ. ಸ್ನೇಹಿತ ಸ್ನೇಹಿತರ ಹತ್ರ ಸ್ನೇಹಿತೆಯರ ಹತ್ರ ತಮ್ಮ ಮನಸ್ಸು ಬಿಚ್ಚಿ ಎಲ್ಲ ಗುಟ್ಟುಗಳನ್ನು ಹೇಳ್ಕೊಳ್ಳೋದು ಖಂಡಿತ ಒಳ್ಳೆಯದಲ್ಲ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ನಡೆದಿರೋದೇ ಬೇರೆ ಆಗಿರುತ್ತೆ. ಸ್ನೇಹ ಫ್ರೆಂಡ್ಸ್ಗಳ ಹತ್ರ ಹೇಳ್ಕೊಬೇಕಾದ್ರೆ ಕೆಲವೊಂದು ವಿಚಾರಗಳನ್ನ ಬಚ್ಚಿಟ್ಟು ನೀವು ಹೇಳಬೇಕಾಗತ್ತೆ. ಯಾಕಂದರೆ ನಿಮ್ಮ ಮರ್ಯಾದೆಗೆ ಕುಂದು ಬರ್ತಕ್ಕಂತಹ ಮಾತುಗಳನ್ನ ಬಚ್ಚಿಟ್ಟು ಹೇಳ್ತೀರಾ. ಆಗ ಅದಕ್ಕೆ ಅನುಗುಣವಾಗಿ ಅವ್ರು ಮಾತಾಡಿದಾಗ ಅದು ನಿಮ್ಮ ಮನಸ್ಸನ್ನು ನಾಟುತ್ತೆ. ಅದೇ ನೀವು ಮುಚ್ ಮುಚ್ಚಿಟ್ಟಿರೋದು ನಿಮ್ಮ ಮನಸ್ಸನ್ನು ನಾಟೋದಿಲ್ಲ. ಅವ್ರು ಮಾ ಏನು ಮಾತಾಡ್ತಾರೋ ಅಥವಾ ನೀವು ಏನಂದಿರ್ತಾರೋ ಅದಕ್ಕೆ ಅನುಗುಣವಾಗಿ ಹೇಳಿದಾಗ ಮನೆಯಲ್ಲಿ ಸ ಸಂಸಾರ ಅನ್ನೋದು ಹಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ಗಂಡ ಗಂಡನ ಫ್ರೆಂಡ್ ಆಗಲಿ, ಹೆಂಡತಿಯ ಫ್ರೆಂಡ್ ಆಗಿರಲಿ, ಖಂಡಿತ ಕರ್ಕೊಂಡು ಬಂದರೆ ಕೆಲವೊಂದು ವಿಚಾರಗಳಲ್ಲಿ ಸಂಸಾರ ದಾರಿ ತಪ್ಪೋದು ಉಂಟು. ಹಾಗಾಗಿ ಖಂಡಿತ ಆ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಸ್ನೇಹಿತರ ಹತ್ರ ಬಟ್ಟೆ ಹಾಕ ತಗೊಂಡು ಹಾಕೊಳ್ಳೋದು, ನಮ್ಮ ಬಟ್ಟೆ ಅವರು ಕೊಡೋದು, ಒಡವೆ ಕೊಡೋದು, ನಮ್ಮ ಹಾಸಿಗೆ ಮೇಲೆ ಇಲ್ಲೇ ಇರಿ ಅಂತ ನಾವು ಮಲಗಿಸ್ಕೊಳ್ಳೋದು ಖಂಡಿತ ಒಳ್ಳೇದಂತೂ ಖಂಡಿತ ಅಲ್ಲ. ಒಂದೇ ಬೆಡ್ರೂಮಲ್ಲಿ ಕುತ್ಕೊಂಡು ಗಂಟೆಗಟ್ಟಲೆ ಮಾತಾಡೋದು ಒಳ್ಳೇದಲ್ಲ. ಅದರಲ್ಲೂ ಮದುವೆ ಆಗಿರೋ ಹೆಣ್ಮಕ್ಳು ಅತ್ತೆ ಮನೆಯ ಸೊಸೆದಿರು ಅಂದರೆ ಅತ್ತೆ ಮನೆಯ ಸೊಸೆದಿರು ಅಂತಂದರೆ ಅತ್ತೆ ಮಾವ ಎಲ್ಲ ಇರ್ತಾರೆ. ಅಂಥವ್ರ ಮನೆಯಲ್ಲಿ ಫ್ರೆಂಡ್ಗಳು ಬಂದರೆ ಸಡನ್ನ ಬೆಡ್ರೂಮ್ ಕರ್ಕೊಂಡು ಹೋಗ್ಬಿಡ್ತಾರೆ ಹೆಣ್ಮಕ್ಳುಗಳು, ಬಾರೆ ನಮ್ಮ ರೂಮಲ್ಲಿ ಮಾತಾಡೋಣ ಅಂತ. ಮಾತಾಡುವಂಥದ್ದು ಏನಿದೆ, ಇದರಿಂದ ಅತ್ತೆ ಮಾವನಿಗೆ ಅನುಮಾನ ಬರುತ್ತೆ. ಅಕ ಅತಾಚೂರ್ಯವಾಗಿ ಆ ಹೆಣ್ಮಗಳು ಬಂದೋದ್ಮೇಲೆ ಕೆಲವೊಂದು ಬದಲಾವಣೆಗಳು ಆಗ್ಬೋದು, ಅಥವಾ ಕೆಲವು ಮಾತುಗಳು ಗೊತ್ತೋ ಗೊತ್ತಿಲ್ಲದೇನೋ ಬರ್ಬೋದು. ಆಗೇನಾಗುತ್ತೆ, ನಿಮ್ಮ ಸ್ನೇಹಿತೆ ಬಂದ್ಲಲ್ಲ, ಗಂಟೆಗಟ್ಟಲೆ ಕುತ್ಕೊಂಡು ಬೆಡ್ರೂಮಲ್ಲಿ ಮಾತಾಡದ್ಲಲ್ಲ, ಅವಳೇನಾದ್ರು ಹೇಳ್ಕೊಟ್ಟಿದ್ದಾಳ ಅನ್ನೋದು ಬಂದ್ಬಿಡತ್ತೆ. ಅತ್ತೆ ಮಾವ ಆಗಲಿ, ಗಂಡ ಆಗಲಿ, ನಾದಿನೀರಾಗಲಿ, ಹೊರ್ಗಿತೀರಾಗಲಿ ಖಂಡಿತ ಅನುಮಾನ ಪಡ್ತಾರೆ. ಏನು ಕೆಲಸ ಇಷ್ಟೊತ್ತನಕ ಮಾತಾಡ್ತಾ ಇದ್ದಾರಲ್ಲ, ಏನಿರ್ಬೋದು, ಮನೆ ಹಾಳಿ ಬಂದ್ಬಿಟ್ಲು ಈಗ ಅಂತನ್ನೋರು ಇರ್ತಾರೆ. ಕೆಲವೊಂದು ಸಲ ಸಂಸಾರದಲ್ಲಿ ಏಳು ಬೀಳು ಆದಾಗಲೂ ಸ್ನೇಹಿತ ಸ್ನೇಹಿತೆಯರನ್ನ ಖಂಡಿತವಾಗ್ಲೂ ಕೆ ಮುಖಕ್ಕೆ ಕ್ಯಾಕರ್ಸಿ ಉಗಿತಾರೆ. ಖಂಡಿತವಾಗ್ಲೂ ನೀನು ಅಂಥವಳು ಸವಾಸ ಮಾಡಿದಿಕ್ಕೇ, ಅಂಥವನ ಸವಾಸ ಮಾಡಿದಿಕ್ಕೇ ಈ ಥರ ಇರೋದು ಅಂತ ಹೆಣ್ಮಕ್ಳನ್ನೂ ಬೈತಾರೆ, ಗಂಡು ಮಕ್ಕಳನ್ನೂ ಬೈತಾರೆ. ಹಾಗಾಗಿ ಸ್ನೇಹನ ಏನಿದ್ರು ಮನೆಯಿಂದ ಹೊಸ್ಲಿಂದ ಹೊರಗಡೆನೇ ಇಟ್ಕೋಬೇಕು ಹೊರತು ಖಂಡಿತ ಮನೆಯೊಳಗಡೆ ಇಟ್ಕೋಬೇಡಿ. ಹಾಗಾದರೆ ಸ್ನೇಹಿತರು ಬೇಡವೇ ಬೇಡವಾ ಅಂತಂದರೆ ಖಂಡಿತ ಬೇಕು. ಒಂದೊಳ್ಳೆ ಕೆಲಸ ಮಾಡಬೇಕಾದ್ರೆ ಸ್ನೇಹಿತರು ಇಲ್ಲದೇ ಆಗೋದಿಲ್ಲ. ಸ್ನೇಹಿತರನ್ನ ಕೆಲವೊಂದು ವಿಚಾರಗಳಿಗೆ ನಾವು ಸ್ನೇಹಿತರು ಇಲ್ಲದೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಖಂಡಿತ ಸ್ನೇಹಿತರು ಬೇಕು. ಆದರೆ ಗುಟ್ಟುಗಳ ವಿಚಾರಕ್ಕೆ, ಸಂಸಾರದ ವಿಚಾರಕ್ಕೆ, ಅಥವಾ ಗಂಡ ಹೆಂಡತಿಯ ಮಧ್ಯದಲ್ಲಿ ವಿಚಾರಕ್ಕೆ, ಅಥವಾ ನೋವುಗಳನ್ನು ಹಂಚ್ಕೊಳ್ಳೋದಕ್ಕೆ, ಅಥವಾ ಗುಟ್ಟುಗಳನ್ನು ಹೇಳ್ಕೊಳ್ಳೋದಕ್ಕೆ, ಕೆಲಸಗಳನ್ನು ಆಗೋದಕ್ಕೂ ಮುಂಚೆ ಇಂಥದ್ದು ಮಾಡಬೇಕು ಅಂತ ಅಂತ ಇದ್ದೀನಿ ಅನ್ನೋ ಅಂದ್ಕೊಳ್ಳೋದಕ್ಕೆ, ಇಂಥ ಕೆಲಸದಿಂದ ಇಂಥ ಹಿಂಗೆ ಸಕ್ಸಸ್ ಕಂಡಿದ್ದೀನಿ, ನನಗೆ ಇದರಿಂದ ಲಾಭ ಬಂದೇ ಬಂದಿದೆ ಅನ್ನೋ ಒಂದು ವಿಚಾರಕ್ಕೆ ಖಂಡಿತ ಸ್ನೇಹಿತರ ಹತ್ರ ಬೇಡ, ಹಂಚ್ಕೊಳ್ಳೋದು ಬೇಡ ಇಂಥ ವಿಚಾರಗಳನ್ನು. ಯಾಕೆಂದರೆ ಸ್ನೇಹಿತರ ಹತ್ರ ಸಹಾಯವನ್ನು ಪಡ್ಕೊಳ್ಳೋಣ, ಸ್ನೇಹಿತರ ಹತ್ರ ನಾವು ಸ್ನೇಹಿತರಿಲ್ಲದೆ ಏನೂ ಮಾಡೋದಕ್ಕಾಗೋದಿಲ್ಲ. ಆದರೆ ಕೆಲವೊಂದು ವಿಚಾರಗಳನ್ನು ಸ್ನೇಹಿತರಲ್ಲಿ ಖಂಡಿತವಾಗ್ಲೂ ಗುಟ್ಟು ಗುಟ್ಟಾಗಿರಬೇಕು. ಈಗ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ, ನಿಮ್ಮ ಫ್ರೆಂಡ್ಗಳ ಹತ್ರ ನನ್ನ ಮಗ ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾನೆ ಅಂತ ಹೇಳ್ಕೊಳ್ತೀರಾ, ಒಂದು ದೃಷ್ಟಿ ಅಂತ ಆಗುತ್ತೆ, ಒಂದು ಹೊಟ್ಟೆ ಕಿಚ್ಚು ಅಂತ ಬರುತ್ತೆ, ಹೆಂಗೋ ಮುಂದಿನ ಸಲ ಅವ್ನು ಕಡಿಮೆ ಮಾರ್ಕ್ಸ್ ತೆಗಿಬೇಕು, ನನ್ನ ಮಗನಿಗಿಂತ ಹೆಚ್ಚಾಗಿ ತೆಗೆದಿದ್ದಾನಲ್ಲ ಅಂತ ಅನ್ನೋದು ಬರುತ್ತೆ. ಅಥವಾ ಬೇರೆ ಥರ ಬೇರೆ ಥರ ಒಂದು ಆಲೋಚನೆ ಅವ್ರ ಮ ಅವ್ರ ಮನಸ್ಸಲ್ಲಿ ಬರ್ಬೋದು, ದೇವರುಗಳು ಕೈ ಮುಗಿಬೋದು, ಅಥವಾ ಅವ್ರು ಪ್ರೇಯರ್ ಮಾಡ್ಕೋಬೋದು, ನೆಕ್ಸ್ಟ್ ಸಲ ಅವ್ನು ಕಮ್ಮಿ ಮಾರ್ಕ್ಸ್ ತೆಗಿಬೇಕು, ಫೇಲ್ ಆಗಬೇಕು ಅಂತ, ಅಥವಾ ಒಂದು ಕೆಲಸ, ಒಳ್ಳೆ ಕೆಲಸ ಸಿಗ್ತಾಯಿದೆ ಅಂದರೆ ಮುಂದಿನ ಕೆಲ ಮುಂದಿನ ಸರಿ ಅವ್ನ ಕೆಲಸನೇ ಸಿಗಬಾರ್ದು, ಅವ್ನ ಕೆಲಸ ಬಿಟ್ಟು ಬರಬೇಕು, ಅಲ್ಲಿ ತೊಂದರೆ ಆಗ ಆಗಬೇಕು ಅಂತ ಬೇಡ್ಕೋಬೋದು. ಅಥವಾ ಒಳ್ಳೆ ಗಂಡ, ಒಳ್ಳೆ ಹುಡುಗ ಸಿಗ್ತಾ ಇದ್ದಾನೆ ಹುಡುಗಿಗೆ ಅಂತಂತಂದರೆ ನೆಗೆಟಿವ್ ಆಗಿ ಅವರು ನಿಮ್ಮ ಬಗ್ಗೆ ಬೇಡ್ಕೋಬಹುದು. ಅಥವಾ ಹುಡುಗನ ಬಗ್ಗೆನೂ ನೆಗೆಟಿವ್ ಆಗಿ ಫ್ರೆಂಡ್ಗಳು ಒಳ್ಳೆ ಹೆಂಡತಿ ಸಿಗಬಾರ್ದು ಅಂತ ಬೇಡ್ಕೋಬೋದು. ಅಥವಾ ಒಂದು ಒಳ್ಳೆ ಕಾರ್ಯಗಳನ್ನ ಮಾಡ್ತಾಯಿದ್ದೀರಾ, ಕೆಲಸಗಳನ್ನ ಮಾಡ್ತಾಯಿದ್ದೀರಾ, ಒಂದು ಮನೆ ಕಟ್ಟಿಸ್ತಿದ್ದೀರಾ ಅಂತಂದರೆ ಆ ಕೆಲಸಗಳು ನೂರೆಂಟು ಅಡೆತಡೆಗಳು ಬರ್ಬೋದು ಅಂತ ಹೊಟ್ಟೆ ಕಿಚ್ಚು ಪಡ್ಬೋದು, ಬರಲಿ ನೂರೆಂಟು ಅಡೆತಡೆಗಳು ಬರಲಿ ಅಂತ ಬೇಡ್ಕೋಬೋದು. ಇದೆಲ್ಲ ಆಗುತ್ತೆ. ಆ ಕಾರಣಕ್ಕೆ ಎಂಥ ಸ್ನೇಹಿತರಾಗಲಿ ಖಂಡಿತ ಹೊಟ್ಟೆ ಕಿಚ್ಚಂತೂ ಸ್ವಲ್ಪನಾದರೂ ಬಂದೇ ಬರುತ್ತೆ. ನನ್ನ ಸ್ನೇಹಿತರಿಗೆ ಖಂಡಿತ ಹೊಟ್ಟೆ ಕಿಚ್ಚಿಲ್ಲ, ನಾನು ನನ್ನ ಸ್ನೇಹಿತರ ಬಗ್ಗೆ ಸ್ನೇಹಿತೆ ಬಗ್ಗೆ ಖಂಡಿತ ಹೊಚ್ಚ ಹೊಟ್ಟೆ ಕಿಚ್ಚು ಪಡೋದಿಲ್ಲ ಅಂದರೆ ನಾನು ಖಂಡಿತ ನಂಬೋದಿಲ್ಲ. ಹೊಟ್ಟೆ ಕಿಚ್ಚಂತೂ ಖಂಡಿತ ಬಂದೇ ಬರುತ್ತೆ. ದಯವಿಟ್ಟು ನಾನು ಅದಕ್ಕೆ ಹೇಳ್ತಾ ಇದ್ರ ಹೇಳ್ತಾ ಇರೋದು, ಸ್ನೇಹಿತ ಸ್ನೇಹಿತರನ್ನ ಎಷ್ಟಲ್ಲಿ ಇರಬೇಕು ಅಷ್ಟಲ್ಲಿ ಅವಶ್ಯಕತೆಗಿಂತ ಮೀರಿ ಖಂಡಿತವಾಗ್ಲೂ ಅವರನ್ನು ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಹಚ್ಕೊಳ್ಳಿ, ಆದರೆ ಅತಿಯಾಗಿ ನಂಬೋದು, ಅತಿಯಾಗಿ ಹಚ್ಕೊಳ್ಳೋದು, ಅತಿಯಾಗಿ ಎಲ್ಲನೂ ಹೇಳ್ಕೊಳ್ಳೋದು ಖಂಡಿತ ಅದು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಇದರಿಂದ ನಿಮ್ಮ ಮನಸ್ಸಿನ ನೆಮ್ಮದಿ, ನಿಮ್ಮ ಮ ಹೊರಗಡೆ ಇರ್ತಕ್ಕಂತಹ ಒಂದು ಎಲ್ಲರ ಎದುರುಗಡೆ ಇರ್ತಕ್ಕಂಥ ಮಾನ ಮರ್ಯಾದೆಗಳು ಸಹ ನಿಮ್ಗೆ ಹಾಳಾಗ್ಬೋದು. ಕೆಲವೊಂದು ಸ್ನೇಹಿತರು ನಿಮ್ಮ ಜೀವ ಜೀವ ಕೊಡೋರು ತುಂಬ ಅಪರೂಪದಲ್ಲಿ ಅಪರೂಪ ಖಂಡಿತ ಇರ್ತಾರೆ, ಇರಲ್ಲ ಅಂತ ಹೇಳೋದಿಲ್ಲ. ಎಲ್ಲ ರೀತಿಯೂ ಸಹಾಯ ಮಾಡಿ ಒಳ್ಳೆತನದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಇರಲ್ಲ ಅಂತ ನಾನು ಖಂಡಿತ ಇರೋದಿಲ್ಲ. ಆದರೆ ಅವರಲ್ಲೂ ಸಹ ಹೊಟ್ಟೆ ಕಿಚ್ಚು ಅನ್ನೋದಿರುತ್ತೆ ಅಂತ ನೆನಪಿಟ್ಕೊಳ್ಳಿ. ಖಂಡಿತವಾಗ್ಲೂ ಸ್ನೇಹಿತರ ಸಹವಾಸದಿಂದ ಯಾರೂ ಹಾಳಾಗಿ ಉದ್ಧಾರ ಆಗಿರೋರು ಇಲ್ಲ ಅನ್ನೋಂಗಿಲ್ಲ, ಹಾಳಾಗಿರೋರು ಯಾರೂ ಇಲ್ಲ ಅನ್ನೋಂಗೂ ಇಲ್ಲ, ಎಲ್ಲರೂ ಇದ್ದಾರೆ. ಸ್ನೇಹಿತರಿಂದ ಹಾಳಾಗಿರೋರು ಇದ್ದಾರೆ, ಉದ್ಧಾರ ಆಗಿರೋರು ಇದ್ದಾರೆ. ಆದಷ್ಟು ಸ್ನೇಹಿತರ ಹತ್ರ ಗುಟ್ಟನ್ನು ಗುಟ್ಟಾಗೆ ಇಟ್ಕೊಂಡು ಜೀವನ ಮಾಡೋದು ತುಂಬ ಒಳ್ಳೆಯದು. ಹೆಣ್ಮಕ್ಳಂತೂ ಅದರಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಗಂಡು ಮಕ್ಕಳಂತೂ, ಅದು ಮದುವೆ ಆಗಿರೋ ಗಂಡು ಮಕ್ಕಳಂತೂ ಖಂಡಿತ ಸ್ನೇಹಿತರನ್ನು ಸ್ನೇಹಿತೆಯರನ್ನು ಸ್ನೇಹಿತರನ್ನು ಖಂಡಿತ ಮನೆಗೆ ಕರ್ಕೊಂಡು ಬರಬೇಡಿ. ಮದುವೆ ಆಗಿರೋ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಇದರಿಂದ ಗಂಡಂಗೂ ಅನುಮಾನ ಬರ್ಬೋದು, ಹೆಂಡ್ತಿಗೂ ಅನುಮಾನ ಬರ್ಬೋದು, ಸಂಸಾರ ಹಾಳಾಗ್ಬೋದು ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ನೇಹ ಅನ್ನೋದು ಎಷ್ಟು ಮುಖ್ಯನೋ ಅಷ್ಟೇ ಅಪಾಯಕಾರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you. ಇಷ್ಟ ಆದರೆ ಲೈಕ್ ಕೊಡಿ.